ಕಾಯಕಯೋಗಿ ಶರಣ ನುಲಿಯ ಚಂದಯ್ಯನವರ ಜಯಂತಿಯ ಶುಭಾಶಯಗಳು. ಆಗಸ್ಟ್ 19ನೇ ತಾರೀಕು ಇವರ ಜಯಂತಿಯನ್ನು ಸರ್ಕಾರದ ವತಿಯಿಂದನೇ ಆಚರಣೆ ಮಾಡ್ತಾರೆ. ಯಾಕಪ್ಪ ಅಂದರೆ ಇವರೊಬ್ಬ ದೊಡ್ಡ ಬಸವಾದಿ ಶರಣರು. 12ನೇ ಶತಮಾನದಾಗ ಏನು ಬಸವಾದಿ ಶರಣರಿದ್ದರು, ಅದರಲ್ಲಿ ಪ್ರಮುಖ ಹೆಸರು ಏನಪ್ಪ ಅಂದ್ರೆ ನುಲಿಯ ಚಂದಯ್ಯನವರು. ನಾ ಮೊದಲೇ ಹೇಳಿದ್ದೆ, ಶರಣರು ಅಂದ್ರೆ ಏನಪ್ಪ ಅಂದ್ರೆ ಕಾಯಕ. ಅವ್ರನ್ನ ಹೆಂಗೆ ಗುರುತಿಸ್ತಿದ್ರಪ್ಪ ಅಂತಂದ್ರೆ ಕಾಯಕದಿಂದನೇ ಗುರುತಿಸ್ತಾರೆ. ಪ್ರತಿಯೊಬ್ಬ ಶರಣಗೂ ಕೂಡ ನಮ್ಗೆ ಅಡ್ಡ ಹೆಸರುಗಳಾವಲ್ಲ, ಅಡ್ಡ ಹೆಸರು ಸರ್ನೇಮ್ ಅಂತೀವಲ್ಲ, ಶರಣರಿಗೆ ಸರ್ನೇಮು ಅವ್ರ ಕೆಲಸನೇ ಸರ್ನೇಮ್ ಆಗಿ ಇಟ್ಕೊಂಡಿದ್ದಾರೆ ಎಲ್ಲರೂ. ಅವ್ರವ್ರು ಏನು ಕೆಲಸ ಮಾಡ್ತಾರೆ ಅದೇ ಸರ್ನೇಮ್. ಈಗ ನಮಗೆ ಸರ್ನೇಮು ನಾವು ನಮ್ಮ ಇದರಿಂದ ಇಡ್ತೀವಿ, ನಮ್ಮ ಊರುಗಳು ಅಥವಾ ನಮ್ಮ ಇದರಿಂದ. ಶರಣರಿಗೆ ಸರ್ನೇಮ್ ಹಂಗಿರಲ್ಲ. ಅವ್ರದ್ದು ಸರ್ನೇಮ್ ಹೆಂಗಿರ್ತದಂದ್ರೆ ಅವ್ರು ಏನು ಕೆಲಸ ಮಾಡ್ತಾರೆ ಅದೇ ಸರ್ನೇಮ್. ನೂಲಿಯ ಚಂದಯ್ಯ, ಚಂದಯ್ಯ ಅವ್ರ ಹೆಸರು. ನೂಲಿಯ ಅಂತಂತಂದ್ರೆ ಹಗ್ಗ ತಯಾರು ಮಾಡೋರು. ನೂಲು, ನೂಲಪ್ಪ ಅಂದ್ರೆ ದಾರ, ಹಗ್ಗವನ್ನು ತಯಾರು ಮಾಡೋದಕ್ಕೆ ಆ ಕಾಯಕ ಮಾಡೋದ್ರಿಂದ ಅವ್ರಿಗೆ ನೂಲಿಯ ಚಂದಯ್ಯ ಅಂತ ಕರೀತಾರೆ. ಪ್ರತಿಯೊಬ್ಬ ಶರಣರದ್ದು ಕೂಡ ಹೆಸರುಗಳು ಹಿಂಗೆ ಅವ. ಎಂಡದ ಮಾರಯ್ಯ, ಡೋಹರ ಕಕ್ಕಯ್ಯ, ಮಡಿವಾಳ ಮಾಚಿದೇವ, ಅವ್ರವ್ರ ಹೆಸರುಗಳಿಂದನೇ ಅವ್ರವ್ರ ಕಾಯಕನೇ ಅವ್ರಿಗೆ ಏನಪ್ಪ ಅಂದ್ರೆ ಸರ್ನೇಮ ಆಗಿತ್ತು. ಆ ಟೈಪ್ ಶರಣರಿಗೆ ಏನಪ್ಪ ಅಂದ್ರೆ ಹೆಸರನ್ನು ಕೊಡ್ತಾರೆ. ಅದೇ ರೀತಿ ಇವರು ಏನು ಕಾಯಕ ಇವ್ರದಪ್ಪ ಅಂತಂತಂದ್ರೆ ಹಗ್ಗವನ್ನು ಎಸೆಯೋದು, ಈ ಹಗ್ಗವನ್ನು ಒಸೆಯೋದು. ಆ ನದಿ ದಂಡೆ ಮೇಲೆ ಇರ್ತಕ್ಕಂತಹ ಸೊಗಸಾದ ಹುಲ್ಲುಗಳನ್ನು ತೊಗೊಂಡು ಬಂದು ಅದನ್ನು ನಾರನ್ನು ಬೇರ್ಪಡಿಸಿ ಅದರಿಂದ ಹಗ್ಗವನ್ನು ಏನು ಮಾಡ್ತಿದ್ದಾರಪ್ಪ ಅಂದ್ರೆ ತಯಾರು ಮಾಡ್ತಿದ್ರು. ಅದಕ್ಕೆ ಇವ್ರಿಗೆ ನುಲಿಯ ಚಂದಯ್ಯನವರು ಅಂತ ಕರೀತಾರೆ, ಹಗ್ಗ ತಯಾರಿಸೋರು ಅಂತ ಅರ್ಥ. 1130ನೇ ಇಸ್ವಿದಾಗ ಬಿಜಾಪುರ ಜಿಲ್ಲೆಯ ಶಿವಣಿಗಿ ಅಂತಕ್ಕಂಥ ಗ್ರಾಮದಾಗ ಏನಪ್ಪ ಅಂದ್ರೆ ಇವ್ರ ಜನನ ಆಗ್ತದ. ತದನಂತರ ಬಸವಾದಿ ಶರಣರ ಒಂದು ಪ್ರಭಾವ ಇವ್ರ ಮೇಲೆ ಬೀರಿ ಕಲ್ಯಾಣಕ್ಕೆ ಬರ್ತಾರೆ. ಬಸವಣ್ಣ ಏನಿರ್ತಾರಲ್ಲ, ಬಸವ ಕಲ್ಯಾಣಕ್ಕೆ ಬಂದು ಅಲ್ಲಿ ಇವರು ತಮ್ಮ ಕಾಯಕವನ್ನು ಮಾಡ್ತಾರೆ. ಕಲ್ಯಾಣದಲ್ಲಿರ್ತಕ್ಕಂಥ ಸುತ್ತಮುತ್ತ ನದಿಗಳು, ಕೆರೆಗಳಲ್ಲಿ ಇವ್ರು ಏನು ಮಾಡ್ತಾರೆ, ಅಲ್ಲಿ ಬೆಳೆದಿರ್ತಕ್ಕಂಥ ಹುಲ್ಲನ್ನು ತೊಗೊಂಡು ಬಂದು, ಕಿತ್ಕೊಂಡು ಬಂದು ಅದರಿಂದ ಹಗ್ಗ ರೆಡಿ ಮಾಡಿ ಅದನ್ನು ಮಾರಿ ಜೀವನ ಮಾಡ್ತಿರ್ತಾರೆ. ಅದಕ್ಕೆ ಇವರಿಗೆ ನುಲಿಯ ಚಂದಯ್ಯನವರು ಅಂತ ಕರೀತಾರೆ. ಇವ್ರು ಹೇಳ್ತಾರೆ ಕಾಯಕವೇ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಇವರ ತತ್ವ ಕಾಯಕ ತತ್ವ. ನಾವು ಗುರುಲಿಂಗ ಜಂಗಮ ಸೇವೆಯನ್ನು ಇವರು ಆ ಏನು ಹಗ್ಗದಿಂದ ಮಾರಿರ್ತಕ್ಕಂಥ ರೊಕ್ಕದಿಂದನೇ ಮಾಡ್ತಿರ್ತಾರೆ. ಗುರು ಸೇವೆ, ಜಂಗಮ ಸೇವೆ ಮತ್ತು ಲಿಂಗ ಸೇವೆ ಮೂರನ್ನು ಕೂಡ ಆ ಹಗ್ಗ ಮಾರಾಟದಿಂದ ಬಂದಿರತಕ್ಕಂಥ ದುಡ್ಡಿನಿಂದನೇ ಇವರು ಮಾಡ್ತಾರೆ. ಅದಕ್ಕೆ ಇವರ ತತ್ವ ಕಾಯಕ ತತ್ವ ಅಂತ ಒಬ್ಬ ಕಾಯಕ ಯೋಗಿಯವರು. 1160ರದಾಗ ಕಲ್ಯಾಣದಾಗ ಇಡೀ ಜಗತ್ತಿನ ಮೊದಲ ಪಾರ್ಲಿಮೆಂಟ್ ಅಂತ ಕರಿತೀವಿ. ಈಗ ನಮ್ಗೆ ಸಂಸತ್ ಅಂತ ಈಗ ಅದು ನಮ್ಗೆ ಅದು ಕಾನ್ಸೆಪ್ಟು. ಇದನ್ನು ಅವಾಗ 12ನೇ ಶತಮಾನಕ್ಕೆ ತೊಗೊಂಡು ಬಂದಾರ ಬಸವಾದಿ ಶರಣರು. 1160ರದಾಗ ಅಲ್ಲಮ ಪ್ರಭುಗಳ ಅಧ್ಯಕ್ಷತೆದಾಗ ಶೂನ್ಯಪೀಠ ಇದಾಗ್ತದ. ಅಲ್ಲಿ ಏನಪ್ಪ ಅಂದ್ರೆ ಜಗತ್ತಿನ ಮೊದಲ ಸಂಸತ್ತಾದ ಅನುಭವ ಮಂಟಪ ಸ್ಥಾಪನೆ ಆಗ್ತದ. ಅಲ್ಲಿ ಎಲ್ಲ ಶರಣ ಶರಣರು ಏನು ಮಾಡ್ತಾರಪ್ಪ ಅಂತಂದ್ರೆ ಕುಂತು ಸಮಾಜದ ಒಳಿತಿಗಾಗಿ ಏನಪ್ಪ ಅಂದ್ರೆ ಹಲವಾರು ಯೋಜನೆಗಳನ್ನು ಹಾಕೊಂಡು ತಮ್ಮ ವಚನಗಳನ್ನು ಅಲ್ಲಿ ಪ್ರಸ್ತುತಪಡಿಸ್ತಾರೆ. ಅಂಥದ್ರಾಗ ಇವರೊಬ್ಬ ಮೇನ್ ಶರಣ. ಅಲ್ಲಿ 1160ರದಾಗ ಅನುಭವ ಮಂಟಪದಾಗ ವಚನಗಳನ್ನು ಹೇಳ್ತಕ್ಕಂಥ ಮಹಾನ್ ಶರಣ ಯಾರಪ್ಪ ಅಂದ್ರೆ ನೂಲಿಯ ಚಂದಯ್ಯನವರು. ಇವರು ಚಂದೇಶ್ವರ ಅಂತಕ್ಕಂಥ ಅಂಕಿತ ನಾಮದಿಂದ 48 ವಚನಗಳು ಸಿಕ್ಕವು. ಇನ್ನೂ ಜಾಸ್ತಿ ಅವ, ಬಟ್ ಈಗ ನಮಗೆ ಸಿಕ್ಕಿರ್ತಕ್ಕಂಥ ವಚನಗಳು 48. ಚಂದೇಶ್ವರ ಅಂತ ಅವ್ರ ಅಂಕಿತ ನಾಮ ನಿಮ್ಗೆ ಗೊತ್ತಿರ್ಬೇಕಲ್ಲ, ಪ್ರತಿಯೊಬ್ಬ ಶರಣಗೂ ಒಂದು ಅಂಕಿತ ನಾಮ ಇರ್ತದ. ಕೂಡಲ ಸಂಗಮ ದೇವ, ಯಾರ್ದಿದು ಅಂಕಿತ ನಾಮ? ಬಸವಣ್ಣವರು, ಹೌದಾ? ಚನ್ನಮಲ್ಲಿಕಾರ್ಜುನ ಅಕ್ಕ ಮಹಾದೇವರು. ಹಂಗೆ ನೂಲಿಯ ಚಂದಯ್ಯನವ್ರ ಅಂಕಿತ ನಾಮ ಏನಪ್ಪ ಅಂದ್ರೆ ಚಂದೇಶ್ವರ ಅಂತ ಅವ್ರ ಅಂಕಿತ ನಾಮ. ಒಂದು ಕತಿ ಚಾಲ್ತಿದಾಗ ಅದ ನಡೆದಿರ್ತಕ್ಕಂಥದ್ದೇ. ಏನಾಗ್ತದಪ್ಪ ಅಂತಂದ್ರೆ ಇವ್ರದ್ದು ಭಕ್ತಿ ನೋಡ್ರಿ, ಎಷ್ಟು ಆಳವಾದ ಭಕ್ತಿ ಇವ್ರದಪ್ಪ ಅಂತಂತಂದ್ರೆ, ಒಂದು ಸರ್ತಿ ಇವ್ರು ಅದೇ ಹೇಳಿದ್ನಲ್ಲ, ಕೆರೆ ದಂಡಿಗೆ ಹೋಗಿರ್ತಾರ ಹುಲ್ಲು ಕೊಯ್ಕೊಂಬರಕ. ಕೊಳ್ಳಾಗ ಒಂದು ಲಿಂಗ ಇರ್ತದ. ಈ ಶರಣರಪ್ಪ ಅಂದ್ರೆ ಲಿಂಗ ಕಟ್ಕೋತಾರ. ಲಿಂಗ ಕಟ್ಕೊಂಡಿರ್ತಾರ. ಹೋದಾದ ಕಡೆ ಅವರು ಕೆಲಸ ಮಾಡೋದ್ನಾಗ ಬಗ್ಗಿದಾಗ ಲಿಂಗ ಏನಾಗ್ತದಪ್ಪ ಅಂದ್ರೆ ಕೆರೆಯಾಗ ಬಿದ್ದು ಬಿಡ್ತದ. ಅವ್ರು ಆ ಕಡೆ ಧ್ಯಾನನೇ ಇರಲ್ಲ, ಅವ್ರ ಧ್ಯಾನ ಎಲ್ಲ ಕೆಲಸದ ಕಡೆಗೆ ಇರ್ತದ. ಆ ಲಿಂಗನ ಬಿದ್ದರೂ ಕೂಡ ಆ ಲಿಂಗನ ನೋಡಲ್ಲ. ನನ್ನ ಅಂಗದಿಂದ ಹೋಗ್ಬಿಟ್ಟದ ಲಿಂಗ, ನಾನು ಇದನ್ನು ಸ್ವೀಕಾರ ಮಾಡಲ್ಲ ಅಂತ ಹಂಗೆ ಬರ್ತಾರೆ. ನೋಡ್ರಿ, ಎಷ್ಟು ಅವ್ರದ್ದು ಭಕ್ತಿಯಪ್ಪ ಅಂತಂದ್ರೆ ಲಿಂಗಪ್ಪನೇ ಅಂತಾನಂತ, ನನ್ನನ್ನು ಸ್ವೀಕಾರ ಮಾಡು, ಏನೋ ಅಚಾತುರ್ಯವಾಗಿ ಬಿದ್ದದ, ನನ್ನನ್ನು ನೀನು ತಗೊಂತಾನಂತ. ಆದ್ರೂ ಕೇಳಲ್ಲ. ಲಿಂಗಪ್ಪ ಅಂದ್ರೆ ಗೊತ್ತಲ್ಲ, ಪರಮಾತ್ಮ ನನ್ನನ್ನು ತಗೊಂಡು ಹೋಗುವಂತಂತ. ಅಂದ್ರೆ ಎಷ್ಟು ಭಕ್ತಿ ಇರ್ಬೇಕು ಇವ್ರದ್ದು. ಆದ್ರೂ ನನಗೆ ಬೇಕಾಗಿಲ್ಲ, ನನ್ನ ಕಾಯಕ ಇಂಪಾರ್ಟೆಂಟ್ ಅದ, ಲಿಂಗ ಇದ್ರೇನು ಬಿಟ್ರೇನು ಅಂತ ಹೋಗ್ತಾರ. ಅವ್ರು ಲಿಂಗಪ್ಪನೇ ಹಿಂದೆ ಬರ್ತಾನಂತ, ಮನುಷ್ಯ ರೂಪಧಾರಿಯಾಗಿ ಮಡಿವಾಳ ಮಾಚಿದೇವ್ರು ನಡ್ಬರ್ಕ್ ಬರ್ತಾರೆ. ಅಷ್ಟೆಲ್ಲ ಲಿಂಗಪ್ಪ ಕೇಳ್ಕತ್ತನ, ಒಂದು ಸ್ವಲ್ಪ ಕೇಳಿ ಮಾತಾಡೋಣ, ಆಯ್ತು ಒಂದು ಕಂಡೀಷನ್ ಇಡ್ತೀನಿ, ಲಿಂಗಪ್ಪಗೆ ತಗೋತೀನ ಇಲ್ಲಂತಲ್ಲ, ಒಂದು ಕಂಡೀಷನ್ ಇಡ್ತೀನಿ ಅಂತ ಹೇಳ್ತಾನಂತ. ಏನು ಕಂಡೀಷನ್ ಅಪ್ಪ ಅಂದ್ರೆ, ನಾನೇನು ಹಗ್ಗ ರೆಡಿ ಮಾಡ್ತೀನಲ್ಲ, ಆ ಹಗ್ಗಗಳನ್ನು ಮಾರ್ಕೊಂಬರ್ಬೇಕು ನಿಮ್ಮ ಲಿಂಗಪ್ಪ. ಆ ಲಿಂಗಪ್ಪ ಹಗ್ಗಗಳನ್ನ ಮಾರ್ಕೊಂಡು ಬಂದು ನನಗೆ ತಂದು ಕೊಟ್ಟನಂದ್ರೆ ಮತ್ತೆ ನಾನು ತಗೊಳ್ತೀನಿ ಅಂತ. ಪರಮಾತ್ಮ ಲಿಂಗಪ್ಪ ಅಂದ್ರೆ ಮತ್ತೇನಲ್ಲ, ಲಿಂಗಪ್ಪ ಕೊಳ್ಳಾಗ ಹಾಕಿದ್ರಲ್ಲ ಲಿಂಗು ಅತ್ತ ಮನುಷ್ಯ ರೂಪಧಾರಿಯಾಗಿ ಬರ್ತಾನ. ಮಡಿವಾಳ ಮಾಚಿದೇವರು ಏನಪ್ಪ ಅಂದ್ರೆ ಇಬ್ಬರು ನಡಬರ್ಕ ಕಾಂಪ್ರಮೈಸ್ ಮಾಡಿಸ್ತಾರೆ. ಇವ್ರು ಏನು ಮಾಡ್ತಾರೆ, ಲಿಂಗಪ್ಪಗೆ ಹಗ್ಗಗಳನ್ನ ಕೊಡ್ತಾರ. ಲಿಂಗಪ್ಪ ಏನು ಮಾಡ್ತಾನ, ಸೀದಾ ಬಸವಣ್ಣನ ಬಳಿ ಹೋಗ್ತಾನೆ. ಬಸವಣ್ಣನ ಬಳಿ ಹೋಗಿ ಜಾಸ್ತಿ ರೊಕ್ಕ ನೋಡ್ತಾನೆ. ನೋಡ್ರಿ, ಯಾವಾಗ ದೇವರು ಭಕ್ತನೇ ದೇವ್ರನ್ನ ಪರೀಕ್ಷೆ ಮಾಡಿದ, ಮತ್ತೆ ಈಗ ದೇವ್ರನ್ನ ಭಕ್ತನ ಪರೀಕ್ಷೆ ಮಾಡ್ಬೇಕಾ ಬೇಡ? ನೋಡಮ್ಮ, ನನ್ನ ಭಕ್ತ ಏನು ಇವನಿಗೆ ಆಸೆ ಆದ ಇಲ್ಲ, ಇವನ ಬಳಿ ಏನು ದುರಾಸೆ ಆದ ಇಲ್ಲ ಇಲ್ಲ ಅಂತೇಳಿ ಬಸವಣ್ಣನ ಬಳಿ ಹೋಗಿ ಆ ಹಗ್ಗವನ್ನು ಹೆಚ್ಚಿನ ರೇಟಿಗೆ ಮಾರ್ತಾನೆ. ಬಸವಣ್ಣ ಎಷ್ಟು ಮಂತ್ರಿ ಇರ್ತಾನೆ, ಎಷ್ಟು ಕೇಳಿದಷ್ಟು ಕೊಡ್ತಿರ್ತಾರೆ ಬಸವಣ್ಣನವರು. ಜಾಸ್ತಿ ರೊಕ್ಕಕ್ಕೆ ಮಾರ್ಕೊಂಡು ಬರ್ತಾರೆ ಯಾರು, ಲಿಂಗಪ್ಪ ಅವರು. ಬಂದು ಅದನ್ನ ತಂದು ಯಾರ ಕೈ ಕೊಡ್ತಾರಪ್ಪ ಅಂತಂದ್ರೆ ನೂಲಿಯ ಚಂದ ಯಾರ ಕೈ ಕೊಡ್ತಾರೆ. ನೋಡ್ರಿ, ನಾ ಇಷ್ಟು ನಿಮ್ಮ ಹಗ್ಗಗಳನ್ನ ಮಾರ್ಕೊಂಡು ಇಷ್ಟು ರೇಟ್ ತೊಗೊಂಡು ಬಂದಿನ ಅಣ್ಣ. ನೂಲಿಯ ಚಂದಕ್ಕೆ ಸಿಟ್ಟು ಬಂದ್ಬಿಡ್ತದೆ. ಹಗ್ಗದ ರೇಟು ಭಾಳ ಕಡಿಮೆ ಅದ, ನೀನು ಸಾವಿರಾರು ದುಡ್ಡನ್ನು ತೊಗೊಂಡು ಬಂದಿದ್ದಿ, ಅದ್ರ ರೊಕ್ಕ ಭಾಳ ಕಡಿಮೆ ಅದ, ನಾಚಿಕೆ ಬರಲ್ಲ ನಿನಗಂತ ಕೇಳ್ತಾರೆ. ನೋಡ್ರಿ, ಪರಮಾತ್ಮಗೆ ದೇವರು ಇದಕ್ಕೆ ಟೆಸ್ಟ್ ಮಾಡಕ್ ನೋಡಿರ್ತಾನ, ಇವನಿಗೆ ಆಸೆ ಅದ ದುರಾಸೆ ಅದ ಅಂತ. ಪರಮಾತ್ಮಗೆ ಬೈತಾರ ಅವರು. ನನ್ನ ಹಗ್ಗ ಬರೇ ಒಂದು 20-30 ರೂಪಾಯಿ ಕೊಟ್ಟರೆ ಬರ್ತದ, ನೀನು ಇಷ್ಟು ರೊಕ್ಕಗಳನ್ನು ತೊಗೊಂಡು ಬಂದಿದ್ದಿ, ಮೊದಲು ಒಯ್ದು ಬಸವಣ್ಣನವ್ರಿಗೆ ಅದು ವಾಪಸ್ ಕೊಡು ಅಂತ ಹೇಳ್ತಾರೆ. ಅಂಥ ಪ್ರಾಮಾಣಿಕತೆ, ಅಂಥ ಕಾಯಕ ಹೋಗಿ ಲಿಂಗಪ್ಪನೇ ಮೆಚ್ತಾನ. ಎಂಥ ಭಕ್ತಿ ಇರಬೇಕು ಒಂದು, ಎಂಥ. ಈಗ ಈಗಿನ ನೋಡಿರಿ ಎಷ್ಟು ದುರಾಸೆ ಅದ ಈ ಕಾಲದಾಗ ನೋಡ್ತೀರಿ. ತನ್ನದಲ್ಲವನ್ನು ತಗೊಳ್ಬೇಕಂತಕ್ಕಂಥ ಒಂದು ಮನಸ್ಥಿತಿ ಈಗಿನವ್ರಿಗೆ ಅದ, ಇಂದಿನ ಶರಣರಿಗೆ ಅದು ಇದ್ದಿಲ್ಲ. ಏಟ್ ಬೇಕು ಅಷ್ಟೇ, ಇವತ್ತೇನಾದ ಆಟೆ ನಂದು, ನನ್ನ ದುಡಿತದಿಂದ ಬಂದದ್ದು ಮಾತ್ರ ನಂದು, ಉಳ್ಕಿದದು ವಿಷಕ್ಕೆ ಸಮಾನ ಅಂತ ಧಿಕ್ಕಾರ ಮಾಡ್ತಿದ್ರು. ಅದನ್ನ ಹೇಳಿದ್ಗಳೇ ಲಿಂಗಪ್ಪ ಮತ್ತೆಷ್ಟು ಖುಷಿಯಾಗಿ ಮತ್ತೇನಪ್ಪ ಅಂತಂದ್ರೆ ಮತ್ತೆ ಅವರ ಅಂಗದೊಳಗಡೆ ಐಕ್ಯ ಆಗ್ತಾನಂತ ಒಂದು ಕತಿ ಬರ್ತದ. ಅದು ನಡೆದದ್ದೇ ಕತಿ ಅನ್ನಕ್ಕೇನೋ ಬರೀತಾರೆ ಬಸವ ಪುರಾಣದಾಗ, ಗುರು ಪುರಾಣದಾಗ ಇದನ್ನು ನಾವು ನೋಡ್ಬೋದು, ಉಲ್ಲೇಖ ಮಾಡ್ತಾರೆ. ಸೊ ಇಂಥ ಒಬ್ಬ ಭಕ್ತ ಕಾಯಕಯೋಗಿ ಯಾರಪ್ಪ ಅಂದ್ರೆ ನೂಲಿಯ ಚಂದಯ್ಯನವರು. ಮತ್ತೆ ಇವ್ರು ಹೇಳ್ತಾರೆ ಕಾಯಕದ ಬಗ್ಗೆ ಭಾಳಷ್ಟು ವಚನಗಳು, 48 ವಚನದಾಗ ಕಾಯಕನೇ ಅವರು ಜಾಸ್ತಿ ಹೇಳ್ತಾರೆ. ಗುರುವಾದರೂ ಕಾಯಕವನ್ನು ಮಾಡಬೇಕು, ಲಿಂಗ ಆದರೂ ಕಾಯಕ ಮಾಡಬೇಕು, ಜಂಗಮ ಆದರೂ ಕಾಯಕ ಮಾಡಬೇಕು. ಯಾರೇ ಇರಲಿ, ನೀ ದೇವರಾದರೂ ಕೂಡ ಕೆಲಸ ಮಾಡೇಬೇಕು, ನೀನು ಗುರುವಾದ್ರೂ ಕೆಲಸ ಮಾಡಬೇಕು, ನೀನು ಯಾರನಾಗಿರು ಕೆಲಸ ಮಾಡಿದ್ರೆ ಮಾತ್ರ ನೀನು ಶ್ರೇಷ್ಠ. ನೀನು ಕೆಲಸ ಮಾಡಲಿಲ್ಲಪ್ಪ ಅಂದ್ರೆ ನೀನು ಕನಿಷ್ಠ. ನೀನು ಗುರುವಾದ್ರೂ ಕೆಲಸ ಮಾಡಬೇಕು, ದೇವರಾದ್ರೂ ನೀನು ಕೆಲಸ ಮಾಡಿರಬೇಕು. ನಾವು ದೇವ್ರಂತೀವಿ ಹೌದಾ ಇಲ್ಲ? ಯಾಕೆ ಕೈ ಮುಗಿತೀವಿ? ಸುಮ್ಮನೆ ಕೈ ಮುಗಿತೀವಿ ಏನ? ಇಷ್ಟೆಲ್ಲ ರಚನೆ ಮಾಡ್ಯಾನ, ಇಷ್ಟೆಲ್ಲ ಅಕ್ಕಿಗಳಾದ, ಇಷ್ಟೆಲ್ಲ ಭೂಮಿ ಅದ, ಜಲ ಅದ, ಇಷ್ಟೆಲ್ಲ ಮಾಡಿದಕ್ಕಂತ ನಮಸ್ಕಾರ ಮಾಡ್ತೀವಿ. ಆತ ಇಷ್ಟೆಲ್ಲ ಕೆಲಸ ಮಾಡಲಿಲ್ಲ ಅಂದ್ರೆ ನೀವು ನಮಸ್ಕಾರ ಮಾಡ್ತಿದ್ದೀರೇನ? ಇಲ್ಲ. ಅದನ್ನೇ ಅವ್ರು ಹೇಳ್ತಾರೆ ನೂಲಿಯ ಚಂದಯ್ಯನವರು, ಗುರುವಾದರೂ ಕಾಯಕ ಕೆಲಸ ಮಾಡಬೇಕು, ಜಂಗಮನಾದರೂ ಕಾಯಕ ಕೆಲಸ ಮಾಡಬೇಕು, ದೇವರಾದರೂ ಕಾಯಕ ಕೆಲಸ ಮಾಡಬೇಕು. ಕಾಯಕದಿಂದಲೇ ಮುಕ್ತಿ, ಕಾಯಕದಿಂದಲೇ ಯುಕ್ತಿ, ಕಾಯಕದಿಂದಲೇ ಭಕ್ತಿ ಅಂತಕ್ಕಂಥ ಕಾಯಕನಿಷ್ಠ ಸಂದೇಶವನ್ನು ಇಡೀ ಜಗತ್ತಿಗೆ ಕೊಟ್ಟವ್ರು ಯಾರಪ್ಪ ಅಂದ್ರೆ ನೂಲಿಯ ಚಂದಯ್ಯನವರು. ಮತ್ತೆ ಏನಾಗ್ತದೆ, ಕಲ್ಯಾಣದ ಕ್ರಾಂತಿ ಆಗ್ತದೆ. ನೆಕ್ಸ್ಟ್ ಧರ್ಮ ಪ್ರಚಾರ ಮಾಡ್ಕೊಂತ ಇವ್ರು ಬರ್ತಾರೆ. ಹಂಗೆ ಕಲ್ಯಾಣದ ಕ್ರಾಂತಿ ಬಗ್ಗೆ ಅವಾಗ ಹೇಳಿದ್ದೆ ಹೋದ ಭಾಷಣಗಳಲ್ಲಿ, ಆದ್ರೂ ಹೇಳ್ತೀನಿ. ಬಸವಣ್ಣನವರು ಯಾವಾಗ ಅಂತರ್ಜಾತಿ ವಿವಾಹ ಮಾಡ್ತಾರೆ ಅವಾಗ ದಂಗೆ ಎದ್ದು ಬಿಡ್ತದೆ ಕಲ್ಯಾಣದಾಗ. ಬಿಜ್ಜಳ ಆಜ್ಞೆ ಕೊಟ್ಬಿಡ್ತಾರೆ, ಶರಣರಿಗೆಲ್ಲ ಹೊಡೆದು ಬಿಡ್ರಿ ಅಂತೇಳಿ. ಅವಾಗ ಏನಾಗ್ತದಪ್ಪ ಅಂದ್ರೆ ಅನೇಕ ವಚನಗಳನ್ನು ಸುಟ್ಟಾಕ್ತಾರ, ಶರಣರಿಗೆ ಟಾರ್ಚರ್ ಕೊಡ್ತಾರ, ಅವ್ರನ್ನ ಕೊಲ್ಲಿಸ್ತಾರ. ಅವಾಗ ಮಡಿವಾಳ ಮಾಚಿದೇವ, ಡೋರ್ ಕಕ್ಕಯ್ಯ ಅವರೆಲ್ಲ ಸ್ವಲ್ಪ ಸಾಹಸವನ್ನು ತೋರಿಸಿ ಎಷ್ಟು ಉಳಿದಿರ್ತಾವ ಅಷ್ಟೆಲ್ಲ ವಚನಗಳನ್ನು ಗಂಟು ಕಟ್ಕೊಂಡು ಶರಣರನ್ನ ಕರ್ಕೊಂಡು ಉಳಿವಿ ಕಡೆಗೆ ಹೋಗ್ತಾರೆ. ದೊಡ್ಡ ದೊಡ್ಡ ಅರಣ್ಯ ಪ್ರದೇಶ ಅದು, ಅಲ್ಲಿ ಹೋಗ್ತಾರೆ. ಇನ್ನು ಇಷ್ಟು ಸ್ವಲ್ಪ ಮಂದಿಗೆ ಅದನ್ನು ಉಳಿಸ್ಕೋಣ, ಈ ವಚನಗಳನ್ನಾದ್ರೂ ಮುಂದಿನ ಸಂತತಿ ಓದ್ಲಿ ಅಂತೇಳಿ ಅವನ್ನೆಲ್ಲ ಕಟ್ಕೊಂಡು ಏನಪ್ಪ ಅಂದ್ರೆ ಉಳಿವಿ ಕಡೆಗೆ ಹೋಗ್ತಾರೆ. ಅವಾಗ ನೂಲಿಯ ಚಂದ್ರನವ್ರನ್ನು ಕೂಡ ಹೋಗ್ತಾರೆ, ಕಲ್ಯಾಣ ಬಿಟ್ಟು ಹೋಗ್ತಾರೆ. ಆ ಹೋದ್ಗಳೇ ಅವ್ರು ಏನು ಮಾಡ್ತಾರೆ, ಧರ್ಮ ಪ್ರಚಾರ ಮಾಡ್ಕೊಂತ ಊರು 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 ಹೋಗ್ತಾರೆ. ಎಲ್ಲ ಶರಣರು ಉಳುವಿ ಕಡೆಗೆ ಹೋಗಿರ್ತಾರೆ, ಇವರು ಉಳುವಿಗೆ ಹೋಗಲ್ಲ, ಬೇರೆ ಕಡೆಗೆ ಹೋಗ್ಕೆ ಅಂತ ಲಾಸ್ಟಿಗೆ ಉಳುವಿಗೆ ಬರ್ತಾರೆ. ಅಷ್ಟೊತ್ತಿಗಾಗಲೇ ಅನೇಕ ಶರಣರು ಐಕ್ಯಯಾಗಿರ್ತಾರೆ. ಆವಾಗ ಅಕ್ಕನಾಗಮ್ಮ, ಕೆಲವೇ ಕೆಲವು ಶರಣರು ಉಳಿದಿರ್ತಾರೆ. ಅಕ್ಕನಾಗಮ್ಮ ಆಗಿರ್ಬೋದು ಮತ್ತು ರೋಹಯ್ಯ ಅಂತಕ್ಕಂಥ ಒಬ್ಬ ಶರಣ ಆಗಿರ್ಬೋದು, ಸ್ವಲ್ಪ ಮಂದಿ ಉಳಿದಿರ್ತಾರೆ ಅಷ್ಟೇ. ಬಂದ್ಗಳೇ ಅಲ್ಲಿನೂ ಕೂಡ ಸ್ವಲ್ಪ ದಿನ ಉಳಿವಿದಾಗ ಇದ್ದುಕೊಂಡು ಅಕ್ಕ ನಾಗಲಾಂಬಿಕೆ, ಬಸವಣ್ಣನವ್ರ ಅಕ್ಕ, ಬಸವಣ್ಣನ ಅಕ್ಕ, ಆಕೆಯನ್ನು ಕರ್ಕೊಂಡು ಮತ್ತೆ ಮುಂದಕ್ಕೆ ಹೋಗ್ತಾರೆ ಧರ್ಮ ಪ್ರಚಾರಕ್ಕಾಗಿ. ಮತ್ತೆ ಮುಂದೆ ಬರೋಣ, ಈಗಿನ ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ಅಂತಕ್ಕಂಥ ಒಂದು ಇದು, ಅಲ್ಲಿ ಏನಪ್ಪ ಅಂದ್ರೆ ಒಂದು ಗ್ರಾಮದಾಗ ಅಕ್ಕ ನಾಗಲಾಂಬಿಕೆ ಏನಾಗ್ತಾಳಪ್ಪ ಅಂದ್ರೆ ಐಕ್ಯ ಆಗ್ತಾಳೆ. ಅಲ್ಲಿ ಬಂದು ಅಷ್ಟೊತ್ತಿಗೆ ಅವ್ರಿಗೂ ವಯಸ್ಸಾಗಿರ್ತದೆ. ಲಾಸ್ಟಿಗೆ ಏನಪ್ಪ ಅಂತಂದ್ರೆ ಗುರುವಿನಲ್ಲಿ ಅವ್ರು ಐಕ್ಯ ಆಗ್ತಾರೆ. ಚಿಕ್ಕಮಗಳೂರು ಜಿಲ್ಲೆಯ ಏನಪ್ಪ ಅಂದ್ರೆ ತುರುಕೆರೆ ಅಂತಕ್ಕಂಥ ಒಂದು ಗ್ರಾಮದಾಗ. ನೆಕ್ಸ್ಟ್ ಮತ್ತೆ ಏನು ಮಾಡ್ತಾರೆ ನುಲಿಯ ಚಂದನವರು? ಮತ್ತೆ ಧರ್ಮ ಪ್ರಚಾರ ಮಾಡ್ಕೊಂತಾನೆ ಮತ್ತೆ ಈ ಬರ್ತಾರ ಮುಂದ್ಗಡೆ. ಎಲ್ಲಿಗೆ ಬರ್ತಾರಪ್ಪ ಅಂತಂದ್ರೆ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಒಂದು ಗ್ರಾಮ ಪದ್ಮಾವತಿ ಅಂತ ಅದರ ಹೆಸರು, ಊರಿನ ಹೆಸರು ಪದ್ಮಾವತಿ. ಯಾಕೆ ಪದ್ಮಾವತಿ ಅಂತ ಹೆಸರು ಬಂದದಪ್ಪ ಅಂದ್ರೆ ಆ ಊರಿನ ಪಾಳೆಗಾರನ ಹೆಂಡತಿ ಆಕಿ, ಆಕಿನ ಹೆಸರು ಬಂದಿರ್ತದ. ಅಲ್ಲಿ ಬಂದು ಅಲ್ಲಿನೂ ಕೂಡ ಧರ್ಮ ಪ್ರಚಾರವನ್ನು ಮಾಡ್ತಿರ್ತಾರೆ. ಅದನ್ನು ನೋಡಿ ಪದ್ಮಾವತಿ ಭಾಳಷ್ಟು ಗುರು ಮೇಲೆ ಭಕ್ತಿ ಬರ್ತದ. ಪದ್ಮಾವತಿ ಬಂದು ಕೇಳ್ತಾರೆ, ನಮಗೂ ಧರ್ಮ ಉಪದೇಶ ಕೊಡ್ರಿ, ನಂಬಲ್ಲೇ ಉಳೀರಿ, ಇದೇ ಊರಾಗ ಉಳೀರಿ ನೀವು ಸ್ವಲ್ಪ ದಿವಸ ಅಂತೇಳಿ, ನಿಮಗೆ ಏನೇನು ಬೇಕೆಲ್ಲ ನಾನು ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ತಾರೆ. ಅವಾಗ ನೂಲಿಯ ಚಂದನ್ ಅವ್ರು ಏನು ಹೇಳ್ತಾರೆ ಅಂದ್ರೆ, ದೊಡ್ಡ ಕೆರಿನ ಕಟ್ಸ್ರಿ, ಈ ದೊಡ್ಡ ಜಾಗ ಅದಲ್ಲ, ಕೆರೆ ಕಟ್ಸ್ರಿ, ರೈತರಿಗೆ ಅನುಕೂಲ ಆಗ್ತದ, ಪ್ರಾಣಿ ಪಕ್ಷಿಗಳಿಗೆ ಅನುಕೂಲ ಆಗ್ತದ, ಕೆರೆ ಕಟ್ಸ್ರಿ ಅಂತ ಹೇಳ್ತಾರೆ. ಕೆರೆ ಕಟ್ಟಿಸ್ತಾಳೆ. ಕೆರೆ ಕಟ್ಸೋದು ಆದ ಸ್ವಲ್ಪ ದಿವಸಕ್ಕೆ ಏನು ಮಾಡ್ತಾರಪ್ಪ ಅಂತಂದ್ರೆ ಆ ಕೆರೆ ಒಡ್ಡ ಮೇಲೆ ನೂಲಿಯ ಚಂದನವರಿಗೆ ಒಂದು ಮಠನೂ ಕಟ್ಟಿಸ್ಕೊಡ್ತಾಳೆ. ಇಲ್ಲೇ ಇರ್ರಿ ಗುರುಗಳೇ, ನೀವು ನಮ್ಮ ಊರಾಗನು ಎಲ್ಲರಿಗೂ ಧರ್ಮೋಪದೇಶ ಮಾಡಿ ನಮ್ಮನ್ನು ಕೂಡ ಒಳ್ಳೆ ಪಥದ ಕರ್ಕೊಂಡು ಹೋಗ್ರಿ ಅಂತ ಹೇಳ್ತಾಳೆ. ಅಷ್ಟೇ ಮಾಡ್ರಿ ಅಂತೇಳಿ ಚಂದಯ್ಯನವರು ತಮ್ಮ ಕೊನೆಯ ದಿನಗಳನ್ನು ಅಲ್ಲೇ ಕಳೀತಾರೆ. ಭಾಳಷ್ಟು ವರ್ಷಗಳ ಕಾಲ ಅಲ್ಲಿ ಧರ್ಮೋಪದೇಶಗಳನ್ನು ಮಾಡ್ತಾರೆ. ಮಾಡಿ ಅದೇ ಮಠದಾಗೆ ಅವ್ರದ್ದು ಏನಪ್ಪ ಅಂತಂದ್ರೆ ಜೀವ ಸಮಾಧಿ ಆಗ್ತದೆ. ಅಂದ್ರೆ ಅಲ್ಲೇ ಅವರು ತೀರ್ಕಂತಾರ, ಆ ಮಠದಾಗೆ ಅವ್ರದ್ದು ಏನಪ್ಪ ಅಂದ್ರೆ ದೇಹವನ್ನು ಸಮಾಧಿ ಮಾಡ್ತಾರೆ. ಚಿತ್ರದುರ್ಗ ಜಿಲ್ಲೆಯ ಏನಪ್ಪ ಅಂದ್ರೆ ಚಳ್ಳಕೆರೆ ತಾಲೂಕಿನ ಅವ್ರು ನೋಡ್ರಿ ಹೇಳ್ತಿದ್ದೆ, ಇವ್ರದ್ದು ಕಾಯಕ ಏನು? ನೂಲು ಹೇಳಿದ್ನಲ್ಲ, ನೂಲು ಹಗ್ಗ ಮಾಡೋದು. ಅದಕ್ಕೆ ಆ ಊರನ್ನು ಪದ್ಮಾವತಿ ಅಂತಿತ್ತು ಮೊದಲು ಆ ಊರ ಹೆಸರು. ಯಾವಾಗ ಈ ಶರಣರು ಬಂದರು, ಈ ಶರಣರ ಮೇಲೆ ಅವ್ರ ಹೆಸರನ್ನ ಇಟ್ಟುಬಿಟ್ರು. ಆ ರಾಮಗಿರಿ ಬೆಟ್ಟದ ಬಳಿ ಬರ್ತದೆ. ಅದಕ್ಕೆ ಆ ಊರಿನ ಹೆಸರು ಏನಪ್ಪ ಅಂದ್ರೆ ರಾಮಗಿರಿ ಆರ್ ನೂಲು, ಏನಪ್ಪ ಅಂತಂದ್ರೆ ಇದು ನೂಲೂರು ಅಂತ ಇಡ್ತಾರೆ. ಯಾಕಂದ್ರೆ ಇವ್ರು ಏನು ನೂಲು ನೇಯ್ತಿರ್ತಾರಲ್ಲ, ಇವ್ರ ಹೆಸರೇ ಇರಲಿ ಆ ಊರಿಗೆ, ಆ ಕಾಯಕದ ಹೆಸರೇ ಇರಲಿ ಅಂತೇಳಿ ಆ ಊರಿನ ಹೆಸರು ಈಗನೂ ಅದ ಆರ್ ನೂಲೂರು. ಆ ಊರಿಗೆ ನೀವು ಭೇಟಿ ಕೊಡ್ಬೋದು. ಅಲ್ಲಿ ಇವ್ರ ಸಮಾಧಿ ಅದ. ಅಂದ್ರೆ ಇವ್ರು ಏನು ಐಕ್ಯ ಆಗಿರ್ತಕ್ಕಂಥ ಸ್ಥಳ ಅದ, ಮಠ ಅದ, ಅದ್ರ ಬಾಜುನೇ ಒಂದು ಕೆರೆ ಅದ. ಸೊ ಇಷ್ಟೆಲ್ಲ ಕಾಯಕ ಯೋಗಿ 1182 ಸುಮಾರು, ಅಂದ್ರೆ 52 ವರ್ಷಗಳ ಕಾಲ ಇದ್ರು ಅವ್ರು ನಮ್ಮ ಜೊತೆಗೆ. 1130ರದಾಗ ಜನಿಸ್ತಾರ, 1182ರದಾಗ ಅವ್ರದ್ದು ದೇಹಾಂತ್ಯ ಆಗ್ತದ. 52 ವರ್ಷಗಳ ಕಾಲ ಇಡೀ ಏನಪ್ಪ ಅಂದ್ರೆ ಅವರೆಲ್ಲ ಅನೇಕ ಗ್ರಾಮಗಳಿಗೆ ಹೋಗಿ ಬಸವಾದಿ ಶರಣರ ತತ್ವಗಳನ್ನು, ಕಾಯಕ ನಿಷ್ಠೆಯನ್ನು ಏನಪ್ಪ ಅಂದ್ರೆ ಜಗತ್ತಿಗೆ ಸಾರ್ತಾರೆ. ಸೊ ಇವ್ರದ್ದು ಮೇನ್ ತತ್ವ ಏನಪ್ಪ ಅಂದ್ರೆ ಕಾಯಕ. ನೀನು ಯಾರೇ ಆಗಿರೋ ಕೆಲಸ ಮಾಡಬೇಕು ಅಂತ ಹೇಳ್ತಾರೆ. ಕೆಲಸ ಮಾಡಲಾರ್ದ ಊಟ ಮಾಡೋಕ್ಕಿಲ್ಲ. ನೀವು ಶಿವಕುಮಾರ್ ಸ್ವಾಮಿಗಳು ಕೇಳಿರ್ಬೋದು. ಶಿವಕುಮಾರ್ ಸ್ವಾಮಿಗಳದನ್ನ ಅದೇ ಅವ್ರದ್ದು ಒಂದು ವ್ಯಾಖ್ಯೆ ಅದೇ ಅದ. ಏನು ಹೇಳ್ತಾರ? ಕೆಲಸ ಮಾಡಿ ಊಟ ಮಾಡಿದ್ರೆ ಪ್ರಸಾದ ಅಂತ. ನಾವೇನು ಕಾಯಕ ಮಾಡಿ ಉಣ್ತೀವಲ್ಲ, ಅದಕ್ಕೆ ಪ್ರಸಾದ ಅಂತ ಕರೀತಾರೆ. ಕೆಲಸ ಮಾಡಲಾರ್ದೆ ಊಟ ಮಾಡಿದ್ರೆ ಅದು ಕೂಳು. ಪ್ರಸಾದ ಬೇರೆ, ಕೂಳು ಬೇರೆ, ಗೊತ್ತದ ಇಲ್ಲ? ನಿಮಗೆ ಬೈತಿರ್ತಾರ, ಕೂಳು ತಿನ್ನಂತಾರ, ಹೌದಾ ಇಲ್ಲ? ಕೂಳು ಅಪ್ಪ ಅಂತಂತಂದ್ರ ಅದು ನಮ್ಮದು ಅಲ್ಲದಂತ ಅರ್ಥ. ಪ್ರಸಾದ ಅಂದ್ರೆ ನಂದು. ಕೆಲಸ ಮಾಡಿದರೆ ನನಗೆ ಅಧಿಕಾರ ಇರ್ತದೆ ಊಟ ಮಾಡೋಕೆ. ಕೆಲಸನೇ ಮಾಡಿಲ್ಲ, ಊಟ ಕೊಡಂದ್ರೆ ಹೆಂಗೆ? ಅದು ಉಣ್ಬೋದಿಲ್ಲ ಅಂತಲ್ಲ, ಉಂಡ್ರು ಅದು ನಿನ್ನ ದೇಹಕ್ಕೆ ಹತ್ತೋದಿಲ್ಲ. ಇದೆಲ್ಲ ಬಸವಾದಿ ಶರಣರ ತತ್ವಗಳು. ಕಾಯಕವೇ ಕೈಲಾಸ, ಬಸವಾದಿ ಶರಣರ ಮೇನ್ ತತ್ವ ಇದು. ಇಂಥ ಅದ್ಭುತ ತತ್ವವನ್ನು ಜಗತ್ತಿಗೆ ಹೇಳಿ ಶರಣರ ವಚನಗಳನ್ನು, 48 ವಚನಗಳು ಅವ್ರು ಬರೆದಿರ್ತಕ್ಕಂಥವು ನಮಗೆಲ್ಲ ದಾರಿದೀಪ. ಅದನ್ನು ನಾವು ಜೀವನದಾಗ ಅಳವಡಿಸ್ಕೊಂಡು ಏನದಪ್ಪ ಅಂತಂದ್ರೆ ಸಾಗಿದ್ದೇ ಆದ್ರೆ ನಮ್ಮ ಜೀವನನೂ ಕೂಡ ಏನಪ್ಪ ಅಂದ್ರೆ ಭಾಳ ಚೆನ್ನಾಗಿ ಆಗ್ತದ. ಎಲ್ಲರೂ ಕೆಲಸವನ್ನು ಮಾಡಬೇಕು, ಯಾರೂ ಮೈಗಳ್ಳರಾಗಬಾರ್ದು. ಎಲ್ಲ ಶರಣರು ಹೇಳಿದ ಅದೇ, ಕಾಯಕವೇ ಕೈಲಾಸ. ಕೈಲಾಸ ಎಂಬುದು ಮ್ಯಾಗಿಲ್ಲ, ನಮ್ಮ ಕೆಲಸದಾಗೆ ಅದ. ಅದನ್ನು ನಿಷ್ಠೆಯಿಂದ ಮಾಡಬೇಕು, ಶ್ರದ್ಧೆಯಿಂದ ಮಾಡಬೇಕು, ಅವಾಗೆ ಕೈಲಾಸ ಬರ್ತದ. ಈಗ ಒಂದು ಕತೆ ಹೇಳಿದ್ನಲ್ಲ, ಈಗನ ಪರಮಾತ್ಮನೇ ಹುಡ್ಕೊಂಡು ಬರ್ತಾರೆ ಇವ್ರಿಗೆ. ಮತ್ತೆ ಲೆಕ್ಕ ಹಾಕ್ರಿ, ಎಷ್ಟು ಪವರ್ ಇರ್ಬೇಕು ಇವ್ರ ಬಲ್ಲಿ. ನಿಮಗೂ ದೇವ್ರು ಹುಡ್ಕೊಂಡು ಬರ್ತಾನೆ. ಯಾವಾಗ ಹುಡ್ಕೊಂಡು ಬರ್ತಾನೆ ಅಂದ್ರೆ ನೀವು ಅಂತ ಕೆಲಸ ಮಾಡಬೇಕು. ನಿಮ್ಮ ಕಾಯಕದಲ್ಲಿ ಅಷ್ಟು ನಿಷ್ಠೆ ಇದ್ರೆ ದೇವ್ರೇ ನಿಮ್ಮನ್ನು ಹುಡ್ಕೊಂಡು ಬರ್ತಾನೆ. ನೀವೇನು ಗುಡಿಗೆ ಹೋಗ್ಬೇಕಾಗಿಲ್ಲ, ಗುಡಿನೇ ನಿಮ್ಮ ಮನೆಗೆ ಬರ್ತದೆ. ಯಾವಾಗ ನಿಮ್ಮಲ್ಲಿ ಅಷ್ಟು ಶ್ರದ್ಧೆ ಇರಬೇಕು, ನೀವು ಮಾಡ್ತಕ್ಕಂಥ ಕೆಲಸದಾಗ ಅಷ್ಟು ನಿಷ್ಠೆ ಇರಬೇಕು, ಸತ್ಯ ಸಂಧತೆ ನಿಮ್ಮಲ್ಲಿ ಇದ್ರೆ ಗ್ಯಾರಂಟಿ ದೇವ್ರು ನಿಮ್ಮ ಮನೆಗೆ ಬರ್ತಾನೆ. ನೀವೇನು ದೇವ್ರನ್ನ ಹುಡ್ಕೊಂಡು ಹೋಗೋದೇ ಬೇಕಾಗಿಲ್ಲ, ಕೈಲಾಸನೇ ನಿಮ್ಮ ಮನೆಗೆ ಬರ್ತದೆ. ಅದನ್ನು ತೋರಿಸಿರ್ತಕ್ಕಂಥ ಮಹಾನ್ ಶರಣ ಯಾರಪ್ಪ ಅಂದ್ರೆ ನೂಲಿಯ ಚಂದಯ್ಯನವರು. ಇವರ ತತ್ವಾದರ್ಶಗಳು ನಮ್ಮ ಜೀವನಕ್ಕೆ ಅಳವಡಿಕೆ ಆಗಬೇಕು. ನಾವು ಇವನ್ನೆಲ್ಲ ನಾವು ತೊಗೊಳ್ಬೇಕು ಜೀವನದಾಗ. ಅಂದಾಗ ಮಾತ್ರ ನಮ್ಮ ಜೀವನ ಏನಾಗ್ತದಪ್ಪ ಅಂದ್ರೆ ಬೆಳಕಾಗ್ತದ, ಮುಂದಿನ ಪೀಳಿಗೆಗೆ ದಾರಿದೀಪ ಆಗ್ತದಂತ ಹೇಳ್ತಾ ಇಲ್ಲಿವರೆಗೂ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.